ಅದ್ಭುತವಾದಂತಹ ಸಾಲು ಮಂಟಪಗಳನ್ನು ನೀವಿಲ್ಲಿ ನೋಡಬಹುದು. ಎತ್ತಿನ ಗಾಡಿಯಲ್ಲಿ ದವಸ ಧಾನ್ಯಗಳನ್ನು, ಚಿನ್ನಾಭರಣಗಳನ್ನು ತಂದಂತಹ ವ್ಯಾಪಾರಿಗಳು. ಸ್ನೇಹಿತರೆ ನಮಸ್ಕಾರ, Colors kannadiga ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವಾಗ ನಾನಿರೋದು ಕೃಷ್ಣ ಬಜಾರಲ್ಲಿದ್ದೀನಿ. ಹಂಪಿಯಲ್ಲಿರುವಂತಹ 7 ಬಜಾರ್ಗಳಲ್ಲಿ ಇದು ಕೂಡ ಒಂದು ಪ್ರಮುಖ ಬಜಾರ್ ಆಗಿತ್ತು ಅವತ್ತಿನ ಕಾಲದಲ್ಲಿ. ಸ್ನೇಹಿತರೆ, ಈ ಕೃಷ್ಣ ಬಜಾರ್ಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ ಈ ಸೈನ್ ಬೋರ್ಡ್ ಅಲ್ಲಿ. ನೀವು ಬೇಕಿದ್ರೆ ಇಲ್ಲಿ ಓದ್ಕೋಬಹುದು. ಹಿಂದೆ ಈ ಜಾಗನ ಕೃಷ್ಣಾಪುರ ಅಂತ ಕರೀತಾ ಇದ್ರಂತೆ. ಈ ಜಾಗವನ್ನೆಲ್ಲ ಸೇರಿಸಿ ನಾವು Hampi ಅಂತ ಕರಿತೀವಿ. ಆದ್ರೆ ರಾಜರ ಕಾಲದಲ್ಲಿ ವಿರೂಪಾಕ್ಷಪುರ, ಅಚ್ಯುತಪುರ, ವಿಠಲಪುರ, ಕೃಷ್ಣಪುರ ಅಂತ ಈ ರೀತಿಯಾಗಿ ಪ್ರತಿ ಮಾರುಕಟ್ಟೆಗಳಿಗೆ, ಪ್ರತಿ ಹಳ್ಳಿಗಳಿಗೆ ಈ ರೀತಿಯ ಹೆಸರುಗಳಿಂದ ಕರೀತಾ ಇದ್ರಂತೆ. ಅದ್ಭುತವಾದಂತಹ ಸಾಲು ಮಂಟಪಗಳನ್ನ ನೀವಿಲ್ಲಿ ನೋಡಬಹುದು. ವ್ಯಾಪಾರ ವಹಿವಾಟಿಗೆ ಅಂತಾನೆ ನಿರ್ಮಾಣ ಮಾಡಿದ್ದಂತಹ ಈ ಕೃಷ್ಣ ಬಜಾರಲ್ಲಿ ಏನೇನ್ ಮಾರಾಟ ಮಾಡ್ತಿದ್ರು ಅಂತ ನೋಡೋದಾದ್ರೆ, ಶಾಸನದಲ್ಲಿ ಉಲ್ಲೇಖ ಇರೋ ಪ್ರಕಾರ ಇದೊಂದು ದವಸ ಧಾನ್ಯಗಳ ಮಾರುಕಟ್ಟೆ ಆಗಿತ್ತಂತೆ. ಜನರಿಗೆ ಬೇಕಾಗಿದ್ದಂತಹ ಎಲ್ಲಾ ರೀತಿಯ ವಸ್ತುಗಳು ಇಲ್ಲಿ ಸಿಗ್ತಾ ಇತ್ತಂತೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಬಜಾರ್ನ ನಿರ್ಮಾಣ ಮಾಡೋದಕ್ಕೂ ಮುಂಚೆ ಇದು ಗದ್ದೆ ಆಗಿತ್ತಂತೆ. ಇದೇ ಜಾಗದಲ್ಲಿ ವ್ಯವಸಾಯವನ್ನ ಮಾಡ್ತಿದ್ರಂತೆ ರೈತರು. ಆದ್ರೆ ಕೃಷ್ಣದೇವರಾಯರು ಕೃಷ್ಣ ದೇವಸ್ಥಾನದ ಮುಂದೆ ಒಂದು ಮಾರುಕಟ್ಟೆ ಇರಬೇಕು ಅಂತ ಹೇಳಿ ಇದನ್ನ ಬಜಾರ್ ಮಾಡಿಸಿದ್ರಂತೆ. ಈ ಜಾಗವನ್ನ ಉತ್ಖನನ ಮಾಡಿದಾಗ ಚೀನಾ ದೇಶದ ಪಿಂಗಾಣಿ ವಸ್ತುಗಳು ಕೂಡ ಇಲ್ಲಿ ಸಿಕ್ಕಿದೆಯಂತೆ. ಅದು ನೀಲಿ ಬಣ್ಣ ಇತ್ತು, ಅದರ ಮೇಲೆ ಡಿಸೈನ್ಗಳನ್ನ ಕೂಡ ಮಾಡಿದ್ದಾರೆ. ಅದನ್ನ ಬೇಕಿದ್ರೆ ನಾವೀಗ ಕಮಲಾಪುರ ಮ್ಯೂಸಿಯಂ ಅಲ್ಲಿ ನೋಡಬಹುದು. ಇದು ಏನನ್ನ ತಿಳಿಸುತ್ತೆ ಅಂದ್ರೆ, ನಮ್ಮ ವಿಜಯನಗರದ ರಾಜರು ಚೀನಾ ದೇಶದವರೆಗೂ ಕೂಡ ವ್ಯಾಪಾರ ಸಂಬಂಧವನ್ನ ಇಟ್ಕೊಂಡಿದ್ರು ಅಂತ ತಿಳಿಸುತ್ತೆ. ವಿದೇಶಿ ಪ್ರವಾಸಿಗ ಬೋರ್ಬೋಸ್ ಹೇಳೋ ಪ್ರಕಾರ ಇಲ್ಲಿ ಚೀನಾ ಮತ್ತು ಅಲೆಕ್ಸಾಂಡ್ರಿಯಾ ದೇಶಗಳಂತಹ ಮುತ್ತು ರತ್ನಗಳು, ರೇಷ್ಮೆ ಬಟ್ಟೆಗಳು ಅಲ್ಲಿಂದ ಇಲ್ಲಿಗೆ ಇಂಪೋರ್ಟ್ ಆಗ್ತಾ ಇತ್ತಂತೆ. ಅವತ್ತಿನ ಕಾಲದಲ್ಲೇ ಚೀನಾದ ಸಿಲ್ಕ್ ಬಟ್ಟೆಗಳನ್ನ ಹಾಕೊಂಡು ಓಡಾಡಿದರೆ ನಮ್ಮ ಹಂಪಿಯ ಜನ. ಅದೇ ರೀತಿ ವಿದೇಶಿ ಪ್ರವಾಸಿಗ ಡೊಮಿಂಗೋ ಪೇಸ್ ಹೇಳೋ ಪ್ರಕಾರ ಕೃಷ್ಣ ಬಜಾರ್ನ ಆದಾಯ 100 ಬಂಗಾರದ ಫರ್ದಾವೋಗಳಷ್ಟು ಇತ್ತಂತೆ. ಫರ್ದಾವೋ ಅಂದ್ರೆ ಇಲ್ಲಿ ಸ್ನೇಹಿತರೆ, ಅವತ್ತಿನ ಕಾಲದ ಪೋರ್ಚುಗಲ್ನ ಕರೆನ್ಸಿ ಅದು. ಇವತ್ತಿನ ಕಾಲದ ಲೆಕ್ಕಾಚಾರಕ್ಕೆ ಅದು 100 ಮಿಲಿಯನ್ ಇರಬಹುದು ಅಂತ ಹೇಳ್ತಾರೆ. ಕೃಷ್ಣ ಬಜಾರಿಂದ ಬರ್ತಿದ್ದಂತಹ ಆದಾಯಗಳೆಲ್ಲ ಶ್ರೀಕೃಷ್ಣ ದೇವರಾಯರಿಗೆ ಸೇರ್ತಾ ಇತ್ತು. ಆದ್ರೆ ಅಚ್ಯುತರಾಯರ ಕಾಲದಲ್ಲಿ ಈ ಬಜಾರಿಂದ ಬರ್ತಿದ್ದಂತಹ ಆದಾಯವನ್ನ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಮೀಸಲಾಗಿ ಇಟ್ಟಿದ್ರಂತೆ. ಕೃಷ್ಣ ದೇವರಾಯರ ಕಾಲದಲ್ಲಿ ಈ ಬಜಾರ್ನ ಆರಂಭ ಮಾಡಿದಾಗ ಇಲ್ಲಿನ ಆದಾಯ 100 ಬಂಗಾರದ ನಾಣ್ಯಗಳು ಬರ್ತಾ ಇತ್ತಂತೆ. ಆದ್ರೆ ಅಚ್ಯುತ ದೇವರಾಯರ ಕಾಲದಲ್ಲಿ 800 ಗದ್ಯಾಣಗಳಷ್ಟು ಆದಾಯ ಹೆಚ್ಚುತ್ತಾ ಹೋಗುತ್ತೆ. ಅಷ್ಟರ ಮಟ್ಟಿಗೆ ಇಲ್ಲಿಗೆ ವಿದೇಶಿ ವ್ಯಾಪಾರ ವ್ಯವಹಾರಗಳು ಬೆಳೀತಾ ಹೋಗುತ್ತೆ.
ಸೋಮವಾರ ಕೃಷ್ಣಾಪುರದ ಈ ಕೃಷ್ಣ ಬಜಾರಲ್ಲಿ ಪ್ರತಿ ವ್ಯಾಪಾರಿಗಳಿಂದಲೂ ಕೂಡ ಸುಂಕವನ್ನ ವಸೂಲಿ ಮಾಡ್ತಾ ಇದ್ರು. ಸೋಮವಾರ ಮಾತ್ರ ಇಲ್ಲಿ ಬಜಾರ್ ಓಪನ್ ಆಗ್ತಾ ಇತ್ತು. ಉಳಿದಂತೆ ಬೇರೆ ದಿನಗಳಲ್ಲಿ ವಿರೂಪಾಕ್ಷ ಬಜಾರು, ವಿಠಲ ಬಜಾರು ಅಥವಾ ಈ ಅಚ್ಯುತ ಬಜಾರು ಇಲ್ಲೆಲ್ಲವೂ ಕೂಡ ಪ್ರತಿ ದಿನಕ್ಕೊಂದೊಂದು ಮಾರುಕಟ್ಟೆಯಲ್ಲಿ ಬಜಾರ್ ನಡೀತಾ ಇತ್ತು. ಜನರಿಗೆ ಬೇಕಾಗಿದ್ದಂತಹ ಅಕ್ಕಿ, ಬೇಳೆ, ಹುರುಳಿ, ಗೋಧಿ ಇನ್ನು ಬೇರೆ ಬೇರೆ ರೀತಿಯ ದವಸ ಧಾನ್ಯಗಳನ್ನ ಎತ್ತಿನ ಗಾಡಿಯಲ್ಲಿ ತಂದು ಇಲ್ಲಿ ಮಾರಾಟ ಮಾಡ್ತಾ ಇದ್ರು. ಈ ಬಜಾರ್ಗೆ ಬರ್ತಾ ಇದ್ದಂತಹ ವ್ಯಾಪಾರಿಗಳಿಗೆ, ವರ್ತಕರಿಗೆ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶದಿಂದ ತುಂಗಭದ್ರಾ ನದಿಯಿಂದ ಈ ಕೊಳಕ್ಕೆ ವರ್ಷ ಪೂರ್ತಿ ನೀರು ಬರೋ ಥರ ವ್ಯವಸ್ಥೆಯನ್ನ ಮಾಡಿದ್ದಾರೆ. 500 ವರ್ಷದ ಹಿಂದೆ ಇವರು ಮಾಡಿದ್ದಂತಹ ನೀರಾವರಿ ವ್ಯವಸ್ಥೆ ಇವತ್ತಿಗೂ ಕೂಡ ಅದೇ ರೀತಿ ಚಾಲ್ತಿಯಲ್ಲಿದೆ. ಈ ಕೊಳದ ನೀರನ್ನೇ ಕೃಷ್ಣ ದೇವಸ್ಥಾನ ಹಾಗೂ ಇಲ್ಲಿದ್ದಂಥ ಮಠಮಾನ್ಯಗಳಿಗೂ ಕೂಡ ಬಳಕೆ ಮಾಡ್ತಾ ಇದ್ರಂತೆ. ನೀವಿಲ್ಲಿ ನೋಡ್ಬೋದು ಸ್ನೇಹಿತರೆ, ತುಂಗಭದ್ರೆಯ ನೀರು ಎಷ್ಟು ಸ್ವಚ್ಛಂದವಾಗಿದೆ ಅಂತ. ಇದು ಹಿಂದೆ ವೈಷ್ಣವ ಮಠ ಆಗಿತ್ತಂತೆ ಸ್ನೇಹಿತರೆ. ಇಲ್ಲಿಗೆ ಬಂದಂತಹ ಭಕ್ತರಿಗೆ ಹಾಗೂ ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಿದ್ದಂತಹ ವೈಷ್ಣವ ಬ್ರಾಹ್ಮಣರಿಗೆ ಇರೋದಕ್ಕೆ ಅಂತ ನಿರ್ಮಾಣ ಮಾಡಿದ್ದಂತಹ ಮಠಗಳು ಇದೆಲ್ಲವೂ ಕೂಡ. ನೀರು ಯಾವ ರೀತಿ ಕೊಳಕ್ಕೆ ಹರಿದು ಬರ್ತಾ ಇತ್ತು ಅಂತ ಅನ್ನೋದಕ್ಕೆ ಸಾಕ್ಷಿನ ಇವತ್ತಿಗೂ ನಾವಿಲ್ಲಿ ನೋಡಬಹುದು. ಎಷ್ಟು ಅದ್ಭುತವಾದಂತಹ ನೀರಾವರಿ ಕಾಲುವೆ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದಾರೆ ನೋಡಿ. ಇಲ್ಲಿಂದ ಹರಿದು ಬಂದಂತಹ ನೀರು ನೇರವಾಗಿ ಕೊಳಕ್ಕೆ ಬಂದು ಸೇರ್ತಾ ಇತ್ತು. Hampi ಯಲ್ಲಿ ಇರುವಂತಹ ಪ್ರತಿಯೊಂದು ಪುಷ್ಕರಣಿಗಳಿಗೂ ಕೂಡ ಈ ರೀತಿಯ ನೀರಾವರಿ ವ್ಯವಸ್ಥೆಯನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಲ್ಲಿ ಹಬ್ಬ ಹರಿದಿನಗಳಲ್ಲಿ ತೆಪ್ಪೋತ್ಸವ ನಡೆದಾಗ ರಾಜ ಅಥವಾ ರಾಜಗುರು ಈ ಪೀಠದ ಮೇಲೆ ಕೂತು ನೋಡ್ತಾ ಇದ್ರಂತೆ. ಬನ್ನಿ ಸ್ನೇಹಿತರೆ, ಈಗ ಮಂಟಪದ ಸುತ್ತಲೂ ಕೂಡ ನಿಮಗೆ ಒಂದು ರೌಂಡ್ ತೋರಿಸ್ತೀನಿ ಹೇಗಿದೆ ಅಂತ. ಒಂದೇ ಒಂದು ಕಂಬವೂ ಕೂಡ ಆ ಕಡೆ ಈ ಕಡೆ ಏರುಪೇರಿಲ್ಲ, ಅಷ್ಟು ಸುಭದ್ರವಾಗಿ ಅಷ್ಟು ಅಚ್ಚುಕಟ್ಟಾಗಿ ಕಟ್ಟಿದ್ದಾರೆ. ಎತ್ತಿನ ಗಾಡಿಯಲ್ಲಿ ದವಸ ಧಾನ್ಯಗಳನ್ನು, ಚಿನ್ನಾಭರಣಗಳನ್ನು ತಂದಂತಹ ವ್ಯಾಪಾರಿಗಳು ಈ ಒಂದು ಮಂಟಪದ ಒಳಗಡೆ ಇಟ್ಕೊಂಡು ಮಾರಾಟವನ್ನ ಮಾಡ್ತಾ ಇದ್ರಂತೆ. ದೇಶ ವಿದೇಶದಿಂದ ಮುತ್ತು ರತ್ನಗಳನ್ನ ತಂದು ಇಲ್ಲಿ ವ್ಯಾಪಾರವನ್ನ ಮಾಡ್ತಾ ಇದ್ರು ಅಂದ್ರೆ ಅವ್ರಿಗೆ ಯಾವತ್ತೂ ಕೂಡ ಅಭದ್ರತೆ ಅನ್ನೋದು ಕಾಡಲಿಲ್ಲ. ಅಷ್ಟರ ಮಟ್ಟಿಗೆ Srikrishnadevaraya ರು ಮತ್ತು ಅವರ ಸೈನಿಕರು ವ್ಯಾಪಾರಿಗಳಿಗೆ ಇಲ್ಲಿ ರಕ್ಷಣೆಯನ್ನ ಕೊಡ್ತಾ ಇದ್ರಂತೆ. ಇಂತಹ ಒಂದು ಅದ್ಭುತ ಮಾರುಕಟ್ಟೆಯನ್ನ ಬಹುಮನಿಗಳು ಕೂಡ ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಆದ್ರೆ ವಿಜಯನಗರದ ಅವನತಿಯ ನಂತರ ಬಹುಮನಿಗಳು ಇಲ್ಲಿಯ ಒಂದು ಸ್ಟ್ರಕ್ಚರು, ಇಲ್ಲಿಯ ಒಂದು ಮಾರುಕಟ್ಟೆಯ ವೈಶಿಷ್ಟ್ಯತೆಯ ಶೈಲಿಯನ್ನ ನೋಡಿಕೊಂಡು ಬಿಜಾಪುರ, ಅಹಮದ್ನಗರ್, ಗೋಲ್ಕೊಂಡ ಇಲ್ಲೆಲ್ಲವೂ ಕೂಡ ಇದೇ ಶೈಲಿಯನ್ನ ಹೋಲುವಂತ ಮಾರ್ಕೆಟ್ಗಳನ್ನ ನಿರ್ಮಾಣ ಮಾಡ್ಕೋತಾರೆ. ಇವಾಗ ನಮ್ಗೆ ಇಲ್ಲಿ ನೋಡೋಕ್ ಸಿಗೋದು ಮೂರ್ತಿ ಇಲ್ಲದೆ ಇರುವಂತಹ ಕೃಷ್ಣನ ದೇವಸ್ಥಾನ, ಗದ್ದೆಗಳಾಗಿ ಪರಿವರ್ತನೆ ಆಗಿರುವಂತಹ ಬಜಾರುಗಳು, ಹಾಗೆ ನೆಲಕಚ್ಚಿರುವಂತಹ ಸ್ಮಾರಕಗಳನ್ನ ನಾವಿಲ್ಲಿ ನೋಡಬಹುದು. ಸ್ನೇಹಿತರೆ, ವಿಜಯನಗರ ಕಾಲದ ವೈಭವ ಮರಳಿ ಬರೋದಕ್ಕೆ ಮತ್ತೆ ಸಾಧ್ಯನೇ ಇಲ್ಲ. ಆದ್ರೆ ಈಗಿರುವಂತಹ ಸ್ಮಾರಕಗಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ನಮ್ಮ ಧರ್ಮದ ಬಗ್ಗೆ, ನಮ್ಮ ಇತಿಹಾಸದ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಮುಂದೆ ಸಾಗೋಣ.